ಬೇಕು ಅಂದ್ರೆ ಅವರಿಬ್ಬರನ್ನು ಕರೆಸಿ ಅಂದ್ರೆ ಸಂಧಾನವನ್ನ ಮಾಡ್ತಾ ಇದ್ರು. ಆದ್ರೆ ಇದಾಗೋದಕ್ಕೆ ಸಾಧ್ಯವಾಗ್ಲಿಲ್ಲ. ಯಾಕಂದ್ರೆ ಈ ಇಬ್ಬರು ನಾಯಕರ ನಡುವೆ ಉಳಿ ಹಿಂಡಿದ್ಯಾರು? ಎಸ್, ಆ ನಾಯಕರು ಬೇರೆ ಯಾರು ಅಲ್ಲ, hd kumaraswamy ಮತ್ತು dk shivakumar ಅವರು. ಎಸ್, ಈ ಇಬ್ಬರು ನಾಯಕರು ಬೇರೆ ಯಾರೂ ಅಲ್ಲ, hd kumaraswamy ಹಾಗೆ dk shivakumar ಅವರು. ಈ ಹಿಂದೆ ಈ ಇಬ್ರು ನಾಯಕರನ್ನ ಒಕ್ಕಲಿಗ ಜನಾಂಗದ ಧಾರ್ಮಿಕ ಮುಖಂಡರು ಅಂತ ಅನಿಸ್ಕೊಂಡಿರುವವರು ಒಂದೆಡೆ ಕರ್ಕೊಂಡ್ ಬರ್ತಾರೆ, ಕೂರಿಸ್ತಾರೆ. ನೀವು ಯಾವುದೇ ಪಕ್ಷದಲ್ಲಿದ್ರು ಕೂಡ ಜನಾಂಗದ ಹಿತದೃಷ್ಟಿಯಿಂದ ಒಂದಾಗಬೇಕು ಅಂತ ಸಲಹೆಯನ್ನ ಕೂಡ ಕೊಟ್ಟಿರ್ತಾರೆ. ಹಿರಿಯ ಕುಲಗುರುಗಳ ಮಾತಿಗೆ ಇಬ್ಬರು ನಾಯಕರು ಕೂಡ ಓಕೆ ಅಂತ ತಲೆಯಾಡಿಸಿರ್ತಾರೆ, ಪರಸ್ಪರ ಕೈ ಜೋಡಿಸಿರ್ತಾರೆ. ಹಳೆ ಮೈಸೂರಿನಲ್ಲಂತೂ ಈ ಜನಾಂಗದ ನಾಯಕರ ಅಂದ್ರೆ ಯುವಕರ ಮನಸ್ಸಿನಂತೂ ಸಂತಸವನ್ನ ಮೂಡಿಸಿರ್ತಾರೆ. ಅದೊಂದೇ ಕಾರಣಕ್ಕೆ ಈ ಇಬ್ಬರು ನಾಯಕರ ಪಕ್ಷಗಳು 2018ರಲ್ಲಿ ಸಮ್ಮಿಶ್ರ ಸರ್ಕಾರವನ್ನ ಕೂಡ ರಚನೆ ಮಾಡ್ತವೆ.